ಸ್ನೇಹಿತರೆ, ಇದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ವಿಪರ್ಯಾಸ ಅಂತ ಹೇಳ್ಬೇಕಾಗುತ್ತೆ. ಯಾಕೆ ಅಂತಂದರೆ, ಅವತ್ತು ಅಂದರೆ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಎಂಬತ್ತಾರರವರೆಗೂ ರಾಜ್ಯ ರಸ್ತೆ ಸಾರಿಗೆ ನೌಕರರನ್ನು ಪ್ರತಿನಿಧಿಸುತ್ತಿದ್ದಂಥ ಏಕೈಕ ಸಂಘ ಮಹಾಮಂಡಳ. ಅವತ್ತು ಸಂಪಂಗಿ ಶ್ರೀಕಂಠಯ್ಯನವರ ನೇತೃತ್ವದಲ್ಲಿ ನಮಗೆ ಸಾಕಷ್ಟು ಸೌಲಭ್ಯಗಳು ಸಿಕ್ಕಿದವೆ, ಯಾವುದೇ ಹೋರಾಟಗಳು ಇಲ್ಲದೇ. ಇದು ಸುವರ್ಣಾಕ್ಷರ ಯುಗ ಅಂತಲೇ ಹೇಳ್ಬಹುದು. ಈ ಸುವರ್ಣಾಕ್ಷರ ಯುಗಕ್ಕೆ ಒಂದು ಮಹಾಮಂಡಳ ಎರಡು ಸಾವಿರದ ಹದಿನಾರು ಹೋರಾಟಕ್ಕಿಂತ ಮುಂಚೆನಾ ಅಥವಾ ಎರಡು ಸಾವಿರದ ಹನ್ನೆರಡರ ಹೋರಾಟಕ್ಕಿಂತ ಮುಂಚೆ ಒಂದು ಹ್ಯಾಂಡ್ಬಿಲ್ ಬಿಡ್ತಾರೆ. ಏನಂತ? ಮಹಾಮಂಡಳದ ಕೊಡುಗೆಗಳು, ನಾವೇನೇನು ಕೊಡುಗೆಗಳು ಕೊಟ್ಟಿದ್ದೀವಿ ಕಾರ್ಮಿಕರಿಗೆ ಈ ಮೂವತ್ತು ವರ್ಷದಲ್ಲಿ, ಹತ್ತು ಅಗ್ರಿಮೆಂಟ್ಗಳಲ್ಲಿ ನಾವೇನೇನು ಸೌಲಭ್ಯಗಳು ಕೊಡಿಸಿದ್ವಿ ಅಂತ ಒಂದು ಹ್ಯಾಂಡ್ಬಿಲ್ ಬಿಡ್ತಾರೆ. ಆ ಹ್ಯಾಂಡ್ಬಿಲ್ ವಿರುದ್ಧವಾಗಿ ಎ I T U ಸಿಯ ಮಹಾನಾಯಕರುಗಳೊಂದು ಹ್ಯಾಂಡ್ಬಿಲ್ ಬಿಡ್ತಾರೆ. ಏನಾಯಿತು ಅಂತಂದರೆ, ಈ ಮೂವತ್ತು ವರ್ಷದ ನಂತರ ಬಂದಂದ್ದು ಎಂಬತ್ತಾರಲ್ಲಿ ಚುನಾವಣೆ ಆದಾಗ A I T U C ಗೆಲ್ತದೆ, ತೊಂಬತ್ತೆರಡರ ಚುನಾವಣೆಯಲ್ಲೂ A I T U C ಗೆಲ್ತದೆ. ಈ A I T U C ಗೆದ್ದ ನಂತರ ಆದಿದ್ದೆಲ್ಲ ಕಳೆದುಕೊಳ್ಳುವಂಥದ್ದೇ, ಪಡೆದಿದ್ದು ಯಾವುದೂ ಇಲ್ಲ. ಅದೇ ಎರಡೇ ಹೇಳ್ಬೋದು, ಟೆರಿಕೇಟ್ನ ಮಾಡಿಸಿದ್ದು, ಕಾಟನ್ ಇದ್ದಿದ್ದು ಟೆರಿಕೇಟು, ಎಂಟಿದ್ದಿದ್ದು ಹದಿನೈದು, ಇನ್ನು ಕಳೆದಿದ್ದೆಲ್ಲ ಸಾಕಷ್ಟಿದೆ. ಇಂಥ ಸಂದರ್ಭದಲ್ಲಿ ಇದ್ದಂಥ ಈ ಎರಡೇ ಸಂಘ ಯಾವುದು, ಮಹಾಮಂಡಳ ಮತ್ತು A I T U C, ಈ ಎರಡೂ ಸಂಘಗಳ ಮಧ್ಯದಲ್ಲಿ ಸರ್ಕಾರ ಆಡಳಿತ ಮಂಡಳಿ ಒಂದು ನಿರ್ಣಯ ತಗೋತದೆ. ಮುಂದಿನ ದಿನ ನಾವು ಯಾವುದೂ ಯೂನಿಯನ್ಗಳಿಗೆ ಮಾನ್ಯತೆ ಕೊಡೋದಿಲ್ಲ, ನಾವು ಏಕಪಕ್ಷೀಯವಾಗಿ ಕಾರ್ಮಿಕರಿಗೆ ಏನು ಕೊಡಬೇಕು ಕೊಡ್ತೀವಿ ಅಂತೇಳಿ ಯೂನಿಯನ್ಗಳ ಮಾನ್ಯತೆ ರದ್ದು ಮಾಡ್ತದೆ. ಆ ರದ್ದಾದಂಥ ಸಂದರ್ಭ ಇಲ್ಲಿವರೆಗೂ ನಾವು ಅದನ್ನು ಪಡೆಯೋಕ್ಕೆ ಸಾಧ್ಯ ಆಗಿಲ್ಲ. ಅದನ್ನು ಯಾವ ರೀತಿ ಪಡಿಬೇಕು ಅನ್ನೋದನ್ನು ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಲ್ಲಿ ಹೇಳ್ಬೇಕಂದ್ರೆ ಮಾನ್ಯತೆ ಕಳೆದಂಥ ಎ I T U C ನಾಯಕರು ವಿಫಲರಾಗಿದ್ದಾರೆ ಅಂತಲೇ ಹೇಳ್ಬಹುದು. ಹೌದು, ಕಾನೂನು ಹೋರಾಟ ಮಾಡಿದ್ರಿ. ಕಾನೂನು ಹೋರಾಟಗಳಿಂದ ಇಲ್ಲಿವರೆಗೂ ಎಷ್ಟು ಪರಿಹಾರಗಳಾಗಿದೆ ಅನ್ನೋದನ್ನು ಒಂದು ಲೆಕ್ಕ ಕೊಟ್ಟರೆ ನಾವು ಮುಂದುವರಿಬೋದು, ಕಾನೂನು ಹೋರಾಟದಲ್ಲೇ ಮುಂದುವರಿಬೋದು. ಯಾವುದನ್ನು ಗೆದ್ಕೊಂಬಂದಿದ್ದೀರಿ? ಗೆದ್ದಿರೋದು ಯಾವುದು ಇಂಪ್ಲಿಮೆಂಟ್ ಆಗಿದೆ? ಮೂವತ್ತು ವರ್ಷದಿಂದ ತೊಂಬತ್ತೆರಡರಿಂದ ನೀವು ಕೋರ್ಟಲ್ಲಿ ಹಾಕೊಂಡಿದ್ದಂಥ ಮಾನ್ಯತೆ ವಿಚಾರ ಏನಾಗಿದೆ? ಸುಪ್ರೀಂ ಕೋರ್ಟ್ವರೆಗೂ ಮೂವತ್ತು ವರ್ಷಗಳ ಕಾಲ ಸುಪ್ರೀಂ ಕೋರ್ಟ್ವರೆಗೂ ನೀವು ಸುಪ್ರೀಮಲ್ಲಿ ವಾದ ಮಾಡಿ ಗೆದ್ಕೊಂಬಂದಿದ್ದೀವಿ ಅಂತ ಹೇಳಿದ್ರಲ್ಲ, ಯಾಕೆ ಇಂಪ್ಲಿಮೆಂಟ್ ಮಾಡ್ಸೋಕ್ಕೆ ಸಾಧ್ಯ ಆಗಿಲ್ಲ? ಹ್ಞೂ ಈ ವಿಚಾರದಲ್ಲಿ ಕಾನೂನು ಹೋರಾಟದಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ, ತಡ ಆಗಿದೆ, ವಿಳಂಬ ಆಗಿದೆ, ಕಾರ್ಮಿಕರ ದುಡ್ಡು ಲಕ್ಷಾಂತರ ರೂಪಾಯಿ ವ್ಯಯ ಆಗಿದೆ. ಆದ್ದರಿಂದ ಈ ವಿಚಾರದಲ್ಲಿ ಈ ಹಳೆಯ ಸಂಘಗಳು ಒಂದು ನಿರ್ಧಾರಕ್ಕೆ ಬರಬೇಕಾಗಿತ್ತು. ಯಾವಾಗೆ? ಈ ಮುಂಚೆನೆ, ಅಂದರೆ ಈ ಮಾನ್ಯತೆ ಕಳೆದು ಹೋದ ನಂತರ ಒಂದು ಸಂಘಟಿತ ಹೋರಾಟ ಮಾಡಬೇಕಾಗಿತ್ತು. ಎಲ್ಲಿವರೆಗೂ ಸಾಧ್ಯ ಆಗಲಿಲ್ಲ ಅಂದರೆ ಹೆಚ್ಚು ಕಡಿಮೆ ತೊಂಬತ್ತೆರಡರಲ್ಲಿ ನಾವು ಯಾವುದೇ ಸಂಘಕ್ಕೆ ಮಾನ್ಯತೆ ಇಲ್ಲದೇ ಏಕಪಕ್ಷೀಯ ಅಗ್ರಿಮೆಂಟ್ಗಳು, ನಾಲ್ಕು ಅಗ್ರಿಮೆಂಟ್ಗಳು ಏಕಪಕ್ಷೀಯ ಆಗ್ತವೆ. ನಾಲ್ಕು ಅಂತಂದರೆ ಹನ್ನೆರಡು ವರ್ಷಗಳ ಕಾಲ, ಸಾರಿ ಹದಿನಾರು ವರ್ಷಗಳ ಕಾಲ, ಹ್ಞೂ ಹದಿನಾರು ವರ್ಷಗಳ ಕಾಲ ಯಾವುದೇ ಅಗ್ರಿಮೆಂಟ್ಗಳು, ಕೈಗಾರಿಕಾ ಒಪ್ಪಂದಗಳು ನಡೆಯಲ್ಲ. ಒಂದು ಅಗ್ರಿಮೆಂಟಿಂದ ಇನ್ನೊಂದು ಅಗ್ರಿಮೆಂಟಿಗೆ ನಾಲ್ಕು ವರ್ಷ ಇರುತ್ತೆ. ಇವರು ನಾಲ್ಕು ಅಗ್ರಿಮೆಂಟ್ಗಳು ಏಕಪಕ್ಷೀಯ ಆದಾಗೂ ಯಾವುದೇ ತಲೆ ಕೆಡಿಸ್ಕೊಳ್ಳದೆ ಹ್ಞೂ ಏನು ನಾವು ಕೋರ್ಟಿಗೆ ಹೋಗಿದ್ದೀವಿ ಅಂತ ಹೇಳ್ಕೊಂಡು ಬರೀ ಕೋರ್ಟದ್ದು ಕಾಯಿ ತೋರಿಸ್ಕೊಂಡು ಕಾರ್ಮಿಕರಿಗೆ ಕಾಲಹರಣ ಮಾಡಿದರು ಹೊರತಾಗಿ, ಕೋರ್ಟ್ ಹೊರತಾಗಿ ಪರ್ಯಾಯವಾಗಿ ಏನು ಮಾಡಬೇಕನ್ನೋದು ಈ ಮಾನ್ಯತೆ ಕಳೆದಂಥ ಎ ಐ ಟಿ C ನಾಯಕರುಗಳು ಯಾವತ್ತೂ ಯೋಚನೆ ಮಾಡಲೇ ಇಲ್ಲ. ಯಾಕೆಂದರೆ ಇವರಿಗೆ ಆಗಲೂ ಒಂದಿಷ್ಟು ಸೌಲಭ್ಯಗಳು ಸಿಗ್ತಾಯಿತ್ತು, ಹಣ ಸಿಗ್ತಾಯಿತ್ತು, ಅವ್ರ ಆಫೀಸ್ ನಡೀತಿತ್ತು, ಅವ್ರ ಮನೆ ನಡೀತಿತ್ತು, ಅಷ್ಟಕ್ಕೆ ತೃಪ್ತರಾಗ್ಬಿಟ್ಟಿದ್ರು. ಈ ಕಾರಣಕ್ಕಾಗಿ ಪರ್ಯಾಯ ಹೋರಾಟಗಳ ಬಗ್ಗೆ ಇವರು ಯಾವತ್ತೂ ಯೋಚನೆಯೂ ಮಾಡಲಿಲ್ಲ, ಅದಕ್ಕೆ ಸಪೋರ್ಟೂ ಮಾಡಲಿಲ್ಲ. ಯಾಕೆ ಹೇಳ್ತಿದ್ದೀನಿ ಈ ಮಾತಂದರೆ, ಎರಡು ಸಾವಿರದ ಎಂಟರಲ್ಲಿ ಶರ್ಮಾಜಿಯವರು ಜಂಟಿ ಹೋರಾಟ ಮಾಡೋಣ ಅಂತೇಳಿ ರಾಜ್ಯದ ನಾನಾ ವಿಭಾಗಗಳಿಗೆ ಹೋಗಿ ಎಲ್ಲ ಸಂಘಗಳನ್ನು ಸಂಘಟಿತರ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಹಾಕತ್ತಾರೆ. ಆ ಸಂದರ್ಭ ಮೈಸೂರಿಗೂ ಬಂದಿದ್ದರು. ಮೈಸೂರಲ್ಲೂ ಒಂದು ಸಭೆ ಮಾಡಿ, ನಾವು ನೋಡ್ರಿ ಈ ಥರ ಎಲ್ಲ ಕಾರ್ಮಿಕ ಸೌಲಭ್ಯಗಳು ಹಾಳಾಗ್ತಾ ಇದ್ದಾವೆ, ಯಾಕೆ ಆಗ್ತಿದ್ದಾವೆ ಅಂದರೆ ನಮ್ಮಲ್ಲಿ ಸಂಘಟಿತರಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಈಗ ಕ ನಡೀತಾ ಇರುವಂಥ ಹೋರಾಟಗಳು, ಕಾನೂನು ಹೋರಾಟ ಇರ್ಬೋದು, ಬೇರೆ ಥರದ ನಾವು ಒಂಟಿಯಾಗಿ ಮಾಡುವಂಥ ಹೋರಾಟಗಳು ಯಾವುದೂ ಸಕ್ಸಸ್ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಎ ಐ ಟಿ ಯು ಸಿನೂ ಸೇರಿಕೊಂಡು ಇನ್ನಿರುವಂಥ ಆಗಿದ್ದಿದ್ದೇ ಇನ್ನೊಂದು ಎರಡು ಮೂರು ಯೂನಿಯನ್ಗಳು, ಅವಾಗಿದ್ದಿದ್ದೇ ಎರಡು ಮೂರು ಏನು A I T U C, C I T U, C I T U ಇನ್ನೂ ಇತ್ತು ಅನಿಸುತ್ತೆ, ಎರಡು ಸಾವಿರದ ಎಂಟರಲ್ಲಿ ಇತ್ತು ಅನಿಸುತ್ತೆ ಸಿ ಐ ಟಿ ಯು. ಮತ್ತು ಇನ್ನೊಬ್ಬರು ಯಾರೋ ಬಂದಿದ್ದರು, ವಿಜಯ್ ಕುಮಾರ್, ಯುನೈಟೆಡ್ ಎಂಪ್ಲಾಯೀಸ್ ವಿಜಯ್ ಕುಮಾರು ಬಂದಿದ್ದರು ಅನಿಸುತ್ತೆ ಅವತ್ತು ಮೈಸೂರಿಗೆ.
ಒಂದು ಇನ್ನೊಂದು ಎರಡು ಎರಡು ಮೂರು union, S C S T union ಒಂದು, ಕನ್ನಡ ಕ್ರಿಯಾ ಸಮಿತಿಯವ್ರನ್ನ, ಈ ಥರದ್ದೊಂದಿಷ್ಟು ಸಂಘಗಳನ್ನೆಲ್ಲ ಸೇರಿಸಿ ಜಂಟಿ ಹೋರಾಟ ಮಾಡಬೇಕಂತ ಮಾಡಿದ್ದೀವಿ. ಎಲ್ಲ ಯೂನಿಯನ್ಗಳು ಬಂದಿದ್ದಾವೆ. A I T U C union ನಾಯಕರು ಇನ್ನೂ ನಮಗೆ ಯಾವುದೂ ಮಾಹಿತಿ ಕೊಟ್ಟಿಲ್ಲ. ಅವರು ನಮಗೆ ಒಪ್ಪಿಗೆ ಕೊಡಲಿ ಬಿಡಲಿ, ನಾವು ಹೋರಾಟ ಮಾಡೋದು ಶತಸಿದ್ಧ ಅಂತ ಮೈಸೂರಲ್ಲಿ ಭಾಷಣ ಮಾಡಿ ಹೋದರು. ಹೋದ ನಂತರ ಎರಡು ಸಾವಿರದ ಎಂಟರ ಅಗ್ರಿಮೆಂಟ್ ವಿಚಾರದಲ್ಲಿ ಮಹಾಮಂಡಳ ಇನ್ನುಳಿದಂಥ ಕನ್ನಡ ಕ್ರಿಯಾ ಸಮಿತಿ, ಎಸ್ ಸಿ ಎಸ್ ಟಿ ಇನ್ನು ಉಳಿದಂಥ ಸಂಘಗಳನ್ನು ಸೇರಿಸ್ಕೊಂಡು ಎ I T U ಸಿಯವರು ನಾವು ಈ ಜಂಟಿ ಹೋರಾಟಕ್ಕೆ ಬರಲ್ಲ, ನಾವು ಇನ್ನೊಂದು ದಿವಸ ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡ್ತೀವಿ ಅಂತೇಳಿ ಎರಡು ಸಾವಿರದ ಎಂಟಕ್ಕೆ ಎಂಟರಲ್ಲಿ ನಡೆದಂಥ ಜಂಟಿಗೆ ಸಪೋರ್ಟ್ ಮಾಡಲ್ಲ. ಆಗ ಮಹಾಮಂಡಳ ಹೋರಾಟಕ್ಕೆ ಕರೆ ಕೊಡುತ್ತೆ. ಕರೆ ಕೊಟ್ಟ ನಂತರ ಒಂದು ಸಂದೇಶ ಹೋಗುತ್ತೆ ಮಹಾಮಂಡಳಕ್ಕೆ, ಏನಂತ, ಮುಷ್ಕರ ಯಶಸ್ವಿ ಆಗಲ್ಲ, ಆ ಕಾರಣಕ್ಕಾಗಿ ನಾವು ಮುಷ್ಕರನ ಹಿಂಪಡಿಬೇಕು ಅಂತೇಳಿ ನಿರ್ಣಯ ತಗೊಂಡು ಮುಷ್ಕರನ ವಾಪಸ್ ಮಾಡ್ತಾರೆ. ಅದೇ ವಾಪಸ್ ಮಾಡಿ ಅದೇ ಸಿದ್ಧಾಂತದಡಿ ಮತ್ತೆ ಎರಡು ಸಾವಿರದ ಹನ್ನೆರಡರಲ್ಲಿ ಜಂಟಿ ಮಾಡ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಜಂಟಿ ಮಾಡಿದಾಗ ಎಲ್ಲ ಸಂಘಗಳನ್ನು ಸೇರಿಸ್ತಾರೆ, ಇನ್ಕ್ಲೂಡಿಂಗ್ ಎ I T U ಸಿನೂ ಮನವೊಲಿಸಿ ಕರ್ಕೊಂಬರ್ತಾರೆ. ಬಂದಾಗ ಇವರು A I T U C ನಾಯಕರುಗಳು ಹಾಕಿದ್ದ ಷರತ್ತುಗಳು ಏನಂದರೆ, ಸಿ I T U ಬೇಡ, ಸಿ I T ಯುದವ್ರು ಬಂದರೆ ನಾವು ಜಂಟಿ ಹೋರಾಟಕ್ಕೆ ಬರಲ್ಲ ಅಂತ ಸಿ I T ಯುದವ್ರು ಹೇಳ್ತಾರೆ, ಈ ಮಹಾಮಂಡ ಎ I T U ಸಿಯವರು ಹೇಳ್ತಾರೆ. ಅದೇ ರೀತಿಯಾಗಿ ಬಿ ಎಮ್ ಎಸ್ನವರು, ಏ ನಮ್ಮದೇ ಗೌರ್ಮೆಂಟ್ ಇದೆ ರೀ, ನಾವು ನಮ್ಮ ಗೌರ್ಮೆಂಟ್ ವಿರುದ್ಧ ನಾವು ಹೋರಾಟಕ್ಕೆ ಬರಲ್ಲ ಅಂತ ಅವ್ರು ಜಂಟಿಯಲ್ಲಿ ಬರದೆ ಹೊರಗುಳಿತಾರೆ. ಆಗ ಶರ್ಮಾಜಿಯವರ ಅಭಿಪ್ರಾಯ ಇದ್ದಿದ್ದು, ನಮಗೆ ಯಾರ ಜೊತೆನಾದರೂ ನಾವು ಹೋಗೋದಕ್ಕೆ ತಯಾರು, ನಾವು ಆ ಆ ಸಂಘ ಈ ಸಂಘ ನಮ್ಗೆ ಯಾವುದೇ ಸಂಘದ ಈಗೋ ಇಲ್ಲ, ನಮಗೆ ಹೋರಾಟ ಯಶಸ್ವಿ ಆಗಬೇಕು. ಹೋರಾಟ ಯಶಸ್ವಿ ಆಗೋದಕ್ಕೆ ಯಾವ ಸಂಘದವರು ನಮ್ಮ ಜೊತೆ ಬರ್ತಾರೆ ಅವ್ರ ಜೊತೆ ನಾವು ಹೋಗಿ ಹೋರಾಟ ಮಾಡೋಣ ಅಂತೇಳಿ ಸಿ I ಟಿದವ್ರನ್ನ ಹೊರಗಿಡೋದಕ್ಕೆ ಅವರು ಒಪ್ಕೋತಾರೆ. ಒಪ್ಕೊಂಡು ಸಿ I ಟಿದವ್ರನ್ನ ಹೊರಗಿಟ್ಟು ಹೋರಾಟ ಆಗುತ್ತೆ. ಹೋರಾಟ ಆಗ್ಬೇಕಾದ್ರೆ ಹಾಕಿದ್ದು ನಲವತ್ತೆರಡು ಬೇಡಿಕೆಗಳು. ನಲವತ್ತೆರಡು ಬೇಡಿಕೆಗಳನ್ನು ಇಟ್ಟು ಹೋರಾಟ ಮಾಡಿದ ಸಂದರ್ಭ ಯಶಸ್ವಿ ಹೋರಾಟ ನಡೆದು ಸರ್ಕಾರದ ಜೊತೆ ಮಾತುಕತೆ ನಡೆದು ಎಂಟಿದ್ದಿದ್ದು ಹತ್ತು ಪರ್ಸೆಂಟು ಅಗ್ರಿಮೆಂಟ್ ಆಗುತ್ತೆ. ನಲವತ್ತೊಂದು ಬೇಡಿಕೆಗಳನ್ನು ಮೂರು ತಿಂಗಳಲ್ಲಿ ಮಾತುಕತೆ ಮೂಲಕ ಬಗೆಹರಿಸ್ಕೋಬೇಕು ಅನ್ನೋದೊಂದು ಒಪ್ಪಂದ ಆಗುತ್ತೆ. ಆ ಇನ್ನೂ ನಲವತ್ತೊಂದು ಬೇಡಿಕೆಗಳು ಬಾಕಿ ಇರುವ ಸಂದರ್ಭದಲ್ಲೇ ಈ ಜಂಟಿ ಹೋರಾಟನ ಎ I T C ನಾಯಕರು ಮುರಿದಾಕ್ತಾರೆ. ಹ್ಞೂ ಹೋರಾಟ ಮುಗೀತು, ಅಗ್ರಿಮೆಂಟ್ ಮು ಆಯಿತು, ಇನ್ನು ಮುಂದೆ ನಾವು ಜಂಟಿ ಆಗಲ್ಲ ಅಂತ ಮತ್ತೆ ಈ ಜಂಟಿನ ಮುರಿದಾಕ್ತಾರೆ. ಮುರಿದಾಕಿದ ಸಂದರ್ಭ ಪರಿಣಾಮ ಮುಂದಿನ ನಲವತ್ತೊಂದು ಬೇಡಿಕೆಗಳು ಯಾವುದು ಒಂದು ಕಿಂಚಿತ್ತು ಬದಲಾವಣೆಗಳಾಗಲ್ಲ. ವೇತನದಲ್ಲಿ ಒಂದಿಷ್ಟು ಒಂದಿಷ್ಟು ಅದುವೇ ಅಂದರೆ ಎಂಟಿದ್ದಿದ್ದು ಎರಡು ಪರ್ಸೆಂಟ್ ಜಾಸ್ತಿ ನಾಲ್ಕು ದಿವಸ ಹೋರಾಟ ಮಾಡಿ ಬಿಟ್ಟರೆ ಬೇರೆ ಯಾವುದೇ ಬದಲಾವಣೆಗಳು ಆಗಲ್ಲ.
ಹ್ಞೂ ಇದರ ನಂತರ ಮುಂದೆ ಬಂದಂಥ ಅಗ್ರಿಮೆಂಟು ಎರಡು ಸಾವಿರದ ಹದಿನಾರರ ಅಗ್ರಿಮೆಂಟು. ಆ ಸಂದರ್ಭದಲ್ಲಿ ಈ ಮಾನ್ಯತೆ ಪಡೆದಂಥ ಸಂಘದವರು ಯಾವುದೇ ಯಾವುದೇ ಸ್ಟೆಪ್ಗಳನ್ನು ತಗೊಳ್ಳಲ್ಲ. ಸರ್ಕಾರ ಏಕಪಕ್ಷೀಯವಾಗಿ ಘೋಷಣೆ ಮಾಡುತ್ತೆ ಅಂತ ಗೊತ್ತಾದ ಮೇಲೂ ಯಾವುದೇ ಸ್ಟೆಪ್ಗಳು ತಗೊಳ್ಳಲ್ಲ. ಆಗ ಮುಂದೆ ಬಂದಿದ್ದೇ ಸಿ ಐ ಟಿ ಯು ನಾಯಕರುಗಳು. ಆಗ ಸ್ವಲ್ಪ ಚೇತರಿಸ್ಕೊಂಡಿದ್ರು ಬಿ ಎಮ್ ಟಿ ಸಿಯಲ್ಲಿ ಸಿ ಐ ಟಿ ಯು ನಾಯಕರುಗಳು, ಸಂಘ ಚೇತರಿಸ್ಕೊಂಡಿತ್ತು. ಕಾರ್ಮಿಕರು ಈ ಇವರ ಧೋರಣೆಗಳಿಗೆ ಬೇಸತ್ತು ಸಿ ಐ ಟಿ ಯು ಕಡೆ ಮುಖ ಮಾಡ್ತಾಯಿದ್ರು. ಆಗ ಸಿ ಐ ಟಿ ಯು ಅವರು ನಮಗೆ ಒಂದು ಸ್ವಲ್ಪ ಶಕ್ತಿ ಬಂದಿದೆ, ನಾವು ಹೋರಾಟ ಮಾಡಬಹುದು ಅಂತ ಮನವರಿಕೆ ಮಾಡಿಕೊಂಡು ಏಕಾಏಕಿ ಅವರು ಒಂದು ದಿನಾಂಕ ಘೋಷಣೆ ಮಾಡಿ ಮುಷ್ಕರನ ಘೋಷಣೆ ಮಾಡ್ತಾರೆ ಸಿ ಐ ಟಿ ಯು ನಾಯಕರುಗಳು. ಸಿ ಐ ಟಿ ಯು ನಾಯಕರುಗಳು ಮುಷ್ಕರ ಘೋಷಣೆ, ಅದು ನಿನ್ನೆ ಮೊನ್ನೆ ಉಟ್ಕೊಂಡಿರುವಂಥ ಸಂಘ ಘೋಷಣೆ ಮಾಡೋದಾದರೆ ನಾವು ಸುಮ್ಮ ಕೂತ್ರೆ ನಮ್ಮಿಂದ ಕಾರ್ಮಿಕರು ದೂರ ಆಯ್ತಾರೆ ಅಂತೇಳಿ ಏಕಾಏಕಿ A I T U C ಮತ್ತು ಮಹಾಮಂಡಳ ದಿಢೀರಂತ ಜಂಟಿ ಆಗ್ತವೆ ಎರಡೂ ಸಂಘಗಳು. ಎರಡೂ ಸಂಘಗಳು ಜಂಟಿಯಾಗಿ ಹೋರಾಟಕ್ಕೆ ಕರೆ ಕೊಟ್ಟ ಸಂದರ್ಭ ಎರಡು ಸಾವಿರದ ಹನ್ನೆರಡರಿಗಿಂತ ಅಭೂತಪೂರ್ವ ಬೆಂಬಲ ಸಿಗುತ್ತೆ. ಕಾರ್ಮಿಕರು ಎರಡು ಸಾವಿರದ ಹನ್ನೆರಡರಿಗಿಂತ ಅಭೂತಪೂರ್ವ ಬೆಂಬಲ ಕೊಡ್ತಾರೆ. ಸಿ ಐ ಟಿ ಯುದವರು ಅವರ ಅವರ ದಿನಾಂಕಕ್ಕೇ ಇವರುವೇ ಮುಷ್ಕರಕ್ಕೆ ಬಾಹ್ಯ ಬೆಂಬಲ ಕೊಡ್ತಾರೆ. ಇವ್ರನ್ನ ಜೊತೆ ಮಾಡ್ಕೊಳ್ಳಲ್ಲ ಇವು ಎರಡೂ ಸಂಘಗಳು. ಸಿ ಐ ಟಿ ಯುದವ್ರನ್ನ ಹೊರಗಿಡ್ತಾರೆ, ಎರಡೇ ಸಂಘಗಳು ಜೊತೆ ಆಗ್ತವೆ. ಆಗ ಅವರು ಸಿ ಐ ಟಿ ಯುದವರು ಹೊರಗಡೆ ಇದ್ದು ಬೆಂಬಲ ಮಾಡ್ತಾರೆ. ಬೆಂಬಲ ಮಾಡಿದ ಮೇಲೂ ಹೋರಾಟ ಯಶಸ್ವಿ ನಂತರ ಆಗೂ ನಲವತ್ತೆರಡು ಬೇಡಿಕೆಗಳಿರುತ್ತೆ. ಆಗೋದ್ದು ಒಂದೇ ಬೇಡಿಕೆ, ಅದೇ ವೇತನ ಪರಿಷ್ಕರಣೆ. ಹತ್ತು ಒಂದಿದ್ರು ಸರ್ಕಾರದವರು ಹನ್ನೆರಡೂವರೆ ಆಗುತ್ತೆ. ಮತ್ತು ಈ ನಲವತ್ತೊಂದು ಬೇಡಿಕೆಗಳ ಬಗ್ಗೆ ಟೈಮ್ ತಗೋತಾರೆ, ಮತ್ತು ಅದೇ ಕೆಲಸ ಏನು, ಮತ್ತು ಜಂಟಿ ಹೋರಾಟನ ಮುರಿದಾಕ್ತಾರೆ. ಅಗ್ರಿಮೆಂಟ್ ಮುಗೀತು ಮುಗೀತು. ಈ ಕಾರಣದಿಂದ ಏನಾಗಿದೆ ಅಂತಂದರೆ, ಈ ಜಂಟಿ ಬಗ್ಗೆ ನಂದೊಂದು ಅಭಿಪ್ರಾಯ ಏನಂದರೆ, ಅವತ್ತು ಕಾರ್ಮಿಕರೆಲ್ಲರೂ ಈ ಎರಡೂ ಸಂಘಗಳ ಜೊತೆ ಇದ್ದರು. ಯಾಕೆ ಹೇಳ್ತಿದ್ದೀನಿ, ಎರಡು ಸಾವಿರದ ಹನ್ನೆರಡರಲ್ಲೂ ಸಪೋರ್ಟ್ ಮಾಡಿದ್ದಾರೆ, ಎರಡು ಸಾವಿರದ ಹದಿನಾರರಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಕಾರ್ಮಿಕರೆಲ್ಲ ಈ ಸಂಘಗಳ ಜೊತೆ ಇದ್ದಾಗ ಇವ್ರು ಕಚ್ಚಾಡ್ತಿದ್ರು, ಇವ್ರು ಅವನು ಬೈತಿದ್ರು, ಅವ್ರು ಇವ್ರನ್ನ ಬೈತಿದ್ರು. ಆದರೆ ಈಗ ಇವತ್ತಿನ ಸಂದರ್ಭ ಏನಾಗಿದೆ, ಕಾರ್ಮಿಕರು ಪರ್ಯಾಯ ಬಯಸಿದ್ರು, ಈ ಎರಡು ಸಂಘಗಳಿಂದ ನಮಗೇನು ನಿರೀಕ್ಷೆ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಅಂತ ಇವತ್ತು ಕಾರ್ಮಿಕರೆಲ್ಲರೂ ಕೂಟದ ಕಡೆ ಮುಖ ಮಾಡ್ತಾ ಇದ್ದಾರೆ. ಯಾಕೆ ಮುಖ ಮಾಡ್ತಿದ್ದಾರೆ ಅಂದರೆ, ಕೂಟ ಏನೋ ಕೊಡಿಸ್ಬಿಡುತ್ತೆ ಅನ್ನೋದಲ್ಲ ರೀ. ಕೂಟ ಎರಡು ವಿಫಲ ಹೋರಾಟಗಳ ನಂತರನೂ ಕೂಟಕ್ಕೆ ಕಾರ್ಮಿಕರು ಬೆಂಬಲ ಮಾಡ್ತಿದ್ದಾರೆ ಅಂದರೆ ಅದು ಕೂಟಕ್ಕೆ ಏನೋ ಮಾಡಿಬಿಡ್ತಾರೆ ಕೂಟದವರು ಅನ್ನೋ ಕಾರಣ ಅಲ್ಲ, ನಿಮ್ಮ ಮೇಲಿನ ಕೋಪ, ನಿಮ್ಮ ಮೇಲಿನ ಬೇಜಾರು, ನಿಮ್ಮ ಮೇಲಿನ ಅಪನಂಬಿಕೆ. ಆ ಕಾರಣಕ್ಕಾಗಿ ಕಾರ್ಮಿಕರು ಇವತ್ತು ಕೂಟಕ್ಕೆ ಬೆಂಬಲ ಮಾಡ್ತಾ ಇದ್ದಾರೆ. ಆಮೇಲೆ ಇರ್ಬೋದು ಇನ್ನೊಂದು ವಿಚಾರ, ವೇತನ ಆಯೋಗದ ಮಾದರಿ ಸಂಬಳ.
ಈ ಕಾರಣಕ್ಕಾಗಿ ಕಾರ್ಮಿಕರು ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಹೇಳೋದು ಇಷ್ಟೇ, ಅವತ್ತು ಕಾರ್ಮಿಕರೆಲ್ಲರೂ ಎರಡೂ ಸಂಘಗಳ ಜೊತೆ ಇದ್ದರು, ಇವ್ರು ಕಚ್ಚಾಡ್ತಿದ್ರು. ಇವತ್ತು ಕಾರ್ಮಿಕರು ಇವ್ರನ್ನ ಕೈ ಬಿಟ್ಟು ಹೋಗಿದ್ದಾರೆ, ಇವ್ರು ಒಗ್ಗಟ್ಟಾಗ್ತಾ ಇದ್ದಾರೆ ಇವತ್ತು. ಅವತ್ತು ಹೇಳ್ಬೇಕಂದ್ರೆ ಒಬ್ಬ ಒಂದು ಯೂನಿಯನ್ದವ್ರು ಒಂದು ಸಂಘದವ್ರ ಮುಖ ಇನ್ನೊಂದು ಸಂಘದವ್ರು ನೋಡ್ತಿದ್ದಿಲ್ಲ. ಹ್ಞೂ ಯಾವ ಮಟ್ಟಕ್ಕೆ ವಿರೋಧ ಮಾಡ್ತಿದ್ರು ಸಿ ಐ ಟಿ ಯುದವ್ರನ್ನ ಅಂದರೆ, ಮೈಸೂರಿನ ಎಚ್ ಡಿ ಕೋಟೆ ಘಟಕದಲ್ಲಿ ಮೈ ಮೇಲಿನ ಬಟ್ಟೆ ಹರಿದು ಹೋಗಂಗೆ ಹೊಡೆದ್ರು. ತಿಳ್ಕೊಳ್ಳಿ ಯಾವ ಸಂ ಯಾವ ರೀತಿ ವಿರೋಧ ಇತ್ತು ಇವರಿಗೆ. ಮೈಸೂರಿನ ಎಚ್ ಡಿ ಕೋಟೆ ಘಟಕದಲ್ಲಿ ಮೈ ಮೇಲಿನ ಬಟ್ಟೆ ಹೋಗಂಗೆ ನಾಯಕ ರಾಜ್ಯ ನಾಯಕರುಗಳನ್ನು ಹೊಡೆದ್ರು. ಅದರಲ್ಲಿ ವಯಸ್ಸಾದಂಥ ರೇವಪ್ಪನವರು ಪಾಪ ಏಟುಗಳು ತಿಂದಿದ್ದಾರೆ. ಇದು ಆ ಮಟ್ಟಕ್ಕೆ ಕಚ್ಚಾಡ್ತಿದ್ದಂಥ ಈ ಸಂಘಗಳಿವು ಇವತ್ತು ಒಗ್ಗಟ್ಟಾಗಿದ್ದಾರೆ. ಯಾಕೆ ಒಗ್ಗಟ್ಟಾಗಿದ್ದಾರೆ? ಇವತ್ತು ಸಿ ಐ ಟಿ ಕೂಟದವ್ರು ಬಂದ್ಬಿಡ್ತಾರೆ, ನಮ್ಮ ಅಸ್ತಿತ್ವ ಅಳಿದು ಹೋಗ್ಬಿಡುತ್ತೆ ಕೆ ಎಸ್ ಆರ್ ಟಿ ಸಿಯಲ್ಲಿ, ನಾವು ಉಳಿಸ್ಕೋಬೇಕು ಅಂತ. ಅದಕ್ಕೆ ನಾನಾ ಕತೆಗಳು ಕಟ್ತಾ ಇದ್ದಾರೆ, ನಾನಾ ಕಾರಣಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಕಾರ್ಮಿಕರು ಇವತ್ತು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಂಬೋ ಸ್ಥಿತಿಯಲ್ಲಿಲ್ಲ. ದಯವಿಟ್ಟು ನೀವು ಕಾರ್ಮಿಕರ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನೀವು ಜಂಟಿ ಮಾಡ್ಕೊಂಡಿದ್ದೀರಿ. ಕಾರ್ಮಿಕರ ಅಭಿಪ್ರಾಯ ಇರೋದು ನಮಗೆ ಈ ನಾಲ್ಕು ವರ್ಷದ ಸಂಘರ್ಷಗಳು ಬೇಡ, ನಮಗೆ ಡಿ ಎಗಳು ಹೇಗೆ ಬರುತ್ತೆ ಅದೇ ರೀತಿ ನಮಗೆ ಸಂಬಳಗಳು ಬರಬೇಕು. ನಾವು ಹೇಳೋದು ಕಾನೂನುಗಳು ತೊಡಕು ಎಂಥದ್ದಿಲ್ಲ ರೀ. ತ್ರೀ ಸೆವೆಂಟಿ ಹಾಂ ತ್ರೀ ಸೆವೆಂಟಿ ಕಾಯ್ದೆ, ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಮಾನ್ಯತೆ ಎಷ್ಟು ವರ್ಷಗಳಿಂದ ಕೊಟ್ಕೊಂಡ್ಬಂದಿದ್ರು, ಸರ್ಕಾರ ಬದಲಾವಣೆ ಮಾಡಲಿಲ್ವೇನ್ರಿ? ಇದು ಯಾವ ಕಾಯ್ದೆ ರೀ ಇದು? ಹಾಂ, ನಾವು ಮಾಡಿರೋ ಕಾಯ್ದೆನೇ ಅದುವೇ. ವೇತನ ಹೆಚ್ಚಳಕ್ಕೆ ಕೈಗಾರಿಕಾ ಒಪ್ಪಂದ ಅನ್ನೋದು ನಾವು ಮಾಡಿರೋ ಕಾಯ್ದೆ ಅದು. ಅದು ಏನು ದೇವರು ಮಾಡಿರೋ ಕಾಯ್ದೆ ಅಲ್ಲ. ಅದೇನು ಚೇಂಜ್ ಮಾಡೋದಕ್ಕೆ ಸರ್ಕಾರಗಳು ಮನವೊಲಿಸ್ಬೇಕಾಗಿದೆ. ನಾವು ಸರ್ಕಾರಗಳನ್ನು ನಾವು ಕಂಟ್ರೋಲ್ ತಗೋಬೇಕಾಗಿದೆ. ಅದಕ್ಕಾಗಿ ಸಂಘಟಿತರಾಗಬೇಕಾಗಿದೆ. ಈ ನಾಲ್ಕು ವರ್ಷದ ಈ ಜಂಜಾಟಗಳು, ಈ ಭಿಕ್ಷಾಟನೆ ಬೇಡ ನಮಗೆ. ಕಾರ್ಮಿಕರ ಅಭಿಪ್ರಾಯ ಇರೋದು ಅದೇ ಕಾರಣಕ್ಕಾಗಿ. ನಾವು ಕೇಳೋದಿಷ್ಟೇಯ, ಹಳೆಯ ಸಂಘಗಳೆಲ್ಲ ನಿಮ್ಮ ಧೋರಣೆಗಳನ್ನು ಬದಲಾಯಿಸಿ ಬದಲಾಗಿ ಕಾರ್ಮಿಕರಿಗಾಗಿ ಒಗ್ಗಟ್ಟಾಗಿ. ಜೈ ಕಾರ್ಮಿಕ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.